ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಒಂದು ಕಂಪನಿ ಕಾರ್ಪೊರೇಟ್ ಆಕ್ಷನ್ ಅನೌನ್ಸ್ ಮಾಡಿದೆ. ಅದರ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆಸ್ ಯೂಶುವಲ್ ಕಂಪನಿ ಯಾವುದು, ಏನ್ ಆಕ್ಷನ್ ತಗೊಂಡಿದೆ, ಹಾಗೆ ಕಂಪನಿಯ ಫಂಡಮೆಂಟಲ್ಸ್ ಹೇಗಿದೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಈ ಎಲ್ಲ ವಿಷಯದ ಬಗ್ಗೆ ಗಮನ ಹರಿಸುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಒಂದು ಅಲರ್ಟ್ ಮೆಸೇಜ್ ಅನ್ನು ಕೂಡ ನಿಮಗೆ ತಲುಪಿಸ್ತಾ ಇದ್ದೀನಿ. ಅದೇನಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಹೆಸರು ಹಾಗೂ ಲೋಗೋನ ಬಳಸ್ಕೊಂಡು ಹಲವು ಫೇಕ್ ಚಾನೆಲ್ಗಳು ಕ್ರಿಯೇಟ್ ಆಗಿದ್ದಾವೆ. ಜೊತೆಗೆ ನಮ್ಮ ವ್ಯೂವರ್ಸ್ಗೆ ಮೆಸೇಜ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ, ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ. ಖಂಡಿತ ಯಾವುದೇ ವಾಟ್ಸ್ಆಪ್ ಗ್ರೂಪ್ ಕೂಡ ನಮಗೆ ಸಂಬಂಧಪಟ್ಟದ್ದಲ್ಲ, ಅವರೆಲ್ಲರೂ ಕೂಡ ಫ್ರಾಡ್ಸ್ಟರ್ಸ್ ಆಗಿರ್ತಾರೆ. ಹಾಗಾಗಿ ಯಾವುದೇ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಕ್ ಹೋಗ್ಬೇಡಿ. ನಾವು ಯಾವ ಗ್ರೂಪ್ ಅನ್ನು ಕೂಡ ಮಾಡಿಲ್ಲ, ಅದು ಒಂದು ಮೋಸದ ಜಾಲ. ಸುಮ್ಮನೆ ಅಲ್ಲಿ ಇವರು ಅಷ್ಟು ಲಾಭ ಮಾಡಿದ್ದಾರೆ, ಅವ್ರು ಇಷ್ಟು ಲಾಭ ಮಾಡಿದ್ದಾರೆ ಅಂತ ಫೇಕ್ ಸ್ಕ್ರೀನ್ ಶಾಟ್ ಗಳನ್ನ ಹಾಕಿ ನಿಮ್ಮನ್ನ ಮೋಸದ ಜಾಲಕ್ಕೆ ಗುರಿಯಾಗಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ಅಂತ ಯಾವುದೇ ಗ್ರೂಪ್ಗೆ ಜಾಯ್ನ್ ಆಗಕ್ ಹೋಗ್ಬೇಡಿ, ಅಂತವರನ್ನ ನಂಬಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ಬ್ಲಾಕ್ ಮಾಡಿ. ಬ್ಲಾಕ್ ಮಾಡೋದಕ್ಕೂ ಮುಂಚೆ ರಿಪೋರ್ಟ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಫೇಕ್ ಚಾನಲ್ ಅಂತ. ಆಗ ಇನ್ಸ್ಟಾಗ್ರಾಮ್ ಅಂತವರನ್ನ ಆಟೋಮೆಟಿಕ್ ಆಗಿ ಅವಾಯ್ಡ್ ಮಾಡುತ್ತೆ ಅಥವಾ ಚಾನೆಲ್ ಗಳನ್ನ ಡಿಲೀಟ್ ಕೂಡ ಮಾಡುತ್ತೆ. ಯಾರನ್ನು ನಂಬಕ್ ಹೋಗ್ಬೇಡಿ, ಅವಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಹಾಗಾಗಿ ಅಂತ ಚಾನಲ್ ಗಳಿಗೆ ಅಥವಾ ಗ್ರೂಪ್ಗೆ ಜಾಯ್ನ್ ಆಗಿದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗಿ. ಇನ್ನು ಈಗಿನ ವಿಡಿಯೋದಲ್ಲಿ ಮುಂದುವರಿಯೋಣ. ಗೆಳೆಯರೆ, ನಾನು ಅವಾಗ್ಲೇ ಹೇಳಿದೆ ಕಾರ್ಪೊರೇಟ್ ಆಕ್ಷನ್ ಗೆ ಸಂಬಂಧಪಟ್ಟಂತೆ ಅಂತ. ಕಾರ್ಪೊರೇಟ್ ಆಕ್ಷನ್ ಏನು ಅಂತ ನೋಡಿದರೆ bonus. Company bonus share announcement ಮಾಡೋ ಬಗ್ಗೆ ಇವತ್ತು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು. ಫೈನಲಿ ಬೋರ್ಡ್ ಮೀಟಿಂಗ್ ಕನ್ಕ್ಲೂಡ್ ಆಗಿದೆ. ಜೊತೆಗೆ ಡ್ಯೂರಿಂಗ್ the market conclude ಆಗಿದೆ. ಡಿಸಿಷನ್ ಕೂಡ ತಗೊಂಡಿದೆ. ಶೇರ್ ಹೋಲ್ಡರ್ಸ್ಗೆ ಬೋನಸ್ ಮೂಲಕ ರಿವಾರ್ಡ್ ಕೊಡುವಂತ ಡಿಸಿಷನ್ ಅನ್ನು ಕೂಡ ತಗೊಂಡಿದೆ. ಹಾಗಾದ್ರೆ ಆ ಕಂಪನಿ ಯಾವುದು, ಯಾವ ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, ಎಲ್ಲವನ್ನು ನೋಡೋಣ. ಆ ಕಂಪನಿ ಯಾವುದು ಅಂತ ನೋಡಿದ್ರೆ Patanjali Foods Limited, FMCG segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂತಹ ಕಂಪನಿ ಪತಂಜಲಿ ಗ್ರೂಪ್. ಈ ಕಂಪನಿ ಇವತ್ತು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು ಬೋನಸ್ ಕೊಡೋ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಫೈನಲಿ ಡಿಸಿಷನ್ ತಗೊಂಡಿದೆ. ಯಾವ ರೇಷಿಯೋದಲ್ಲಿ ತಗೊಂಡಿದೆ ಎಲ್ಲವನ್ನು ಕೂಡ ನೋಡೋಣ. ನೋಡಬಹುದು, ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದೆ, ಡೇಟ್ ನೋಡಬಹುದು. ಹಾಗೆ ನೋಡಬಹುದು ಇಲ್ಲಿ decision considered and recommended for issue of bonus shares in the ratio of 2:1, two new fully paid up equity shares of ₹2 each for every one existing fully paid up equity share of ₹2. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಎರಡು ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಕೊಡ್ತಾ ಇದೆ. ಈ ರೀತಿಯ ಡಿಸಿಷನ್ ಅನ್ನ ತಗೊಂಡಿದೆ. ಒಂದು ಶೇರ್ಗೆ ಎರಡು ಶೇರ್ಗಳು ಬೋನಸ್ ಆಗಿ ಸಿಗುತ್ತೆ. ಟೋಟಲ್ ಮೂರು ಶೇರ್ಗಳಾಗುತ್ತೆ ಒಂದಿದ್ರೆ. ಇನ್ ಕೇಸ್ ನಿಮ್ಮ ಹತ್ರ 10 ಶೇರ್ ಇದ್ರೆ 30 ಶೇರ್ಗಳಾಗುತ್ತೆ, 100 ಶೇರ್ ಇದ್ರೆ 300 ಶೇರ್ಗಳಾಗುತ್ತೆ. ಈ ರೀತಿಯ ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ ಶೇರ್ ಹೋಲ್ಡರ್ಸ್ಗೆ. ಇನ್ನು ಇದಕ್ಕೆ ಬೇಕಾಗುವಂತ ಶೇರ್ ಪ್ರೀಮಿಯಂ ಏನಿದೆ ಅದನ್ನ ತನ್ನ ಫ್ರೀ ರಿಸರ್ವ್ಸ್ ಇಂದ ಬಳಸ್ಕೊಳ್ಳುತ್ತೆ ಈ ಬೋನಸ್ ಇಶ್ಯೂನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ.
ಏನು ಡೇಟ್ ಅನ್ನ ನಾವು ನೋಡೋದಾದ್ರೆ, within 2 months from the date of board meeting. ಅಂದ್ರೆ ಇವತ್ತಿನಿಂದ ನೆಕ್ಸ್ಟ್ 2 ಮಂತ್ಸ್ ಒಳಗಡೆ ಈ ಬೋನಸ್ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡುತ್ತೆ, on or before September 16, 2025. ಹಾಗೆ ಕೆಲವರು ಪ್ರಶ್ನೆ ಮಾಡ್ತೀರಿ, ನಾವು ಈಗ ಸ್ಟಾಕ್ ಅನ್ನ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಕಂಪನಿ ರೆಕಾರ್ಡ್ ಡೇಟ್ ಅನ್ನ ಈಗ ಅನೌನ್ಸ್ ಮಾಡಿಲ್ಲ. ನೋಡ್ಬೋದು, "Company will inform the record date for determining eligibility of shareholders entitled for issuance of bonus shares in due course." ಅಂದ್ರೆ ಈಗ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. Once maybe share holders approval ಸಿಕ್ಕ ಮೇಲೆ ಈ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. ಅಂದ್ರೆ ರೆಕಾರ್ಡ್ ಡೇಟ್ ವರ್ಗು ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಶೇರ್ಗಳು ಸಿಗುತ್ತೆ. ಕಂಪನಿ ರೆಕಾರ್ಡ್ ಡೇಟ್ ಯಾವಾಗ ಅನೌನ್ಸ್ ಮಾಡುತ್ತೋ ಒಂದು ಡೇಟ್ ಅನ್ನ ಮೆನ್ಷನ್ ಮಾಡುತ್ತೆ, ಯಾವ್ದೋ ಒಂದು ಡೇಟ್. ಫಾರ್ ಎಕ್ಸಾಂಪಲ್, ಇವತ್ತು ಜುಲೈ 17 ಅಲ್ವಾ? ಆಗಸ್ಟ್ 17 ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆಗಸ್ಟ್ 17 ರೆಕಾರ್ಡ್ ಡೇಟ್ ಅಂತಂದ್ರೆ ರೆಕಾರ್ಡ್ ಡೇಟ್ ನ ಜೊತೆಗೆ ಎಕ್ಸ್ ಡೇಟ್ ಇರುತ್ತೆ. ಯಾಕೆಂದ್ರೆ ನಮ್ಮ ಎಕ್ಸ್ಚೇಂಜಸ್ T+1 follow ಮಾಡೋದ್ರಿಂದ ಕೆಲವು ಸಲ ಎಕ್ಸ್ ಡೇಟ್ ಹಾಗೂ ರೆಕಾರ್ಡ್ ಡೇಟ್ ಒಂದೇ ದಿನ ಇರುತ್ತೆ. ಕೆಲವು ಸಲ ರೆಕಾರ್ಡ್ ಡೇಟ್ ಗಿಂತ ಒಂದು ದಿನ ಬಿಫೋರ್ ಎಕ್ಸ್ ಡೇಟ್ ಆಗುತ್ತೆ. ಸೊ ಎಕ್ಸ್ ಡೇಟ್ ಏನಿರುತ್ತೆ, ಎಕ್ಸ್ ಡೇಟ್ ದಿನದವರೆಗೂ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಸಿಗುತ್ತೆ. ಬಟ್ ಎಕ್ಸ್ ಡೇಟ್ ದಿನ ಬೈ ಮಾಡೋರಿಗೆ ಸಿಗೋದಿಲ್ಲ. ಯಾಕಂದ್ರೆ ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಆಗಸ್ಟ್ 17 ಎಕ್ಸ್ ಡೇಟ್ ಅಂತ ಇಟ್ಕೊಳ್ಳೋಣ. ಆಗಸ್ಟ್ 16ನೇ ತಾರೀಕುವರೆಗೂ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಸಿಗುತ್ತೆ. 17ನೇ ತಾರೀಕು ಬೈ ಮಾಡೋರಿಗೆ ಸಿಗೋದಿಲ್ಲ. ಯಾಕಂದ್ರೆ 17ನೇ ತಾರೀಕು ಮಾರ್ನಿಂಗ್ ಏನು ಸ್ಟಾಕ್ ಪ್ರೈಸ್ ಓಪನ್ ಆಗುತ್ತೆ, ಅಲ್ಲಿ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ಎಕ್ಸ್ ಡೇಟ್ ದಿನ ಬೈ ಮಾಡೋರಿಗೆ ಸಿಗೋದಿಲ್ಲ. ಬಟ್ ಅದಕ್ಕೆ ಹಿಂದಿನ ದಿನ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಸಿಗುತ್ತೆ. ಅಂದ್ರೆ ಕಂಪನಿ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. ರೆಕಾರ್ಡ್ ಡೇಟ್ ಹಿಂದಿನ ದಿನದವರೆಗೂ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಶೇರ್ಗಳು ಸಿಗುತ್ತೆ. ಅದಕ್ಕೆ ಮುಂಚೆ ಯಾವಾಗ ಬೇಕಾದ್ರೂ ಬೈ ಮಾಡಬಹುದು. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಬೋನಸ್ಗಾಗಿ ಯಾವತ್ತು ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ. ಅದರಲ್ಲೂ ಕಾಮನ್ ಆಗಿ ನಾನು ಒಂದು ಎಕ್ಸಾಂಪಲ್ ತಗೊಳ್ತಾ ಇರ್ತೇನೆ. ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಈ ಮೂರುನು ಊಟದಲ್ಲಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಇದ್ದಂಗೆ ಅಂತ. ನಮ್ಗೆ ಕ್ಯಾಪಿಟಲ್ ಗೇನ್ ಇಂಪಾರ್ಟೆಂಟ್, ಅದು ನಮ್ಗೆ ಮೇನ್ ಕೋರ್ಸ್ ಊಟ. ನೀವು ಉತ್ತರ ಕರ್ನಾಟಕ ಭಾಗದವರಾಗಿದ್ರೆ ನಿಮ್ಗೆ ರೊಟ್ಟಿ ಇಷ್ಟ. ರೊಟ್ಟಿ ಜೊತೆಗೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಇದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅದೇ ಸೌತ್ ಕರ್ನಾಟಕದವರಾದ್ರೆ ರಾಗಿ ಮುದ್ದೆ, ಉಪ್ಸಾರು, ಬಸ್ಸಾರು ಇವುಗಳಿಷ್ಟ. ಇದು ನಮ್ಮ ಮೈನ್ ಕೋರ್ಸ್ ಕ್ಯಾಪಿಟಲ್ ಗೇನ್. ನಾವು ಇನ್ವೆಸ್ಟ್ ಮಾಡಿದ 1 ಲಕ್ಷ 2, 3, 5 ಲಕ್ಷಗಳಾಗುತ್ತಾ, ಅದು ಕ್ಯಾಪಿಟಲ್ ಗೇನ್. ಅದ್ರ ಮಧ್ಯೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಅಂತ ಸಿಗುತ್ತಾ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಊಟ ತುಂಬಾನೇ ರುಚಿಯಾಗಿರುತ್ತೆ. ಸಿಕ್ಲಿಲ್ವಾ, ನಮ್ ಕ್ಯಾಪಿಟಲ್ ಗೇನ್ ಆಗ್ತಿದ್ಯಾ? ಓಕೆ, then capital gain ಆಗ್ಬೇಕು ಅಂದ್ರೆ ಕಂಪನಿ ಫಂಡಮೆಂಟಲಿ ಚೆನ್ನಾಗಿರ್ಬೇಕು, ಜೊತೆಗೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರಬೇಕು. ಆಗ ಕ್ಯಾಪಿಟಲ್ ಗೇನ್ ಆಗೋದು. ಯಾಕಂದ್ರೆ ಬೋನಸ್ ಅನ್ನ ಫಂಡಮೆಂಟಲಿ ವೀಕ್ ಇರುವಂತ ಕಂಪನೀಸ್ ಕೂಡ ಅನೌನ್ಸ್ ಮಾಡ್ತವೆ ಇನ್ವೆಸ್ಟರ್ಸ್ ಅನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ಹಾಗಾಗಿ ಬೋನಸ್ ಕೊಡ್ತಿದೆ ಅಂತ ಯಾವುದೇ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ. ಅಲ್ಲೇನಾದ್ರೂ ನಿಮ್ಗೆ ಪಾಸಿಟಿವ್ಸ್ ಇದೆ, ಲಾಂಗ್ ಟರ್ಮ್ ಅಲ್ಲಿ ಇಲ್ಲಿ ಗ್ರೋತ್ ಗೆ ಅವಕಾಶ ಇದೆ ಅನ್ಸುತ್ತಾ, then go for it. ಇಲ್ವಾ, ಇಗ್ನೋರ್ ಮಾಡಿ. ಇನ್ನು ಪತಂಜಲಿ ಕೇಸನ್ನ ನಾವು ನೋಡೋದಾದ್ರೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋಣ.
ನೋಡಬಹುದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ 81% ರಿಟರ್ನ್ಸ್ ಅನ್ನ ಕೊಟ್ಟಿದೆ ಜುಲೈ 2022ರಿಂದ. ಈ ಕಂಪನಿ ಮುಂಚೆ ರುಚಿ ಸೋಯಾ ಅಂತ ಇತ್ತು. ರುಚಿ ಸೋಯಾ ಕಂಪನಿಯನ್ನ ಪತಂಜಲಿ ಗ್ರೂಪ್ ಅಕ್ವೈರ್ ಮಾಡ್ಕೊಂಡು, ಅಂದ್ರೆ IBC procedure ನ ಮೂಲಕ, ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ನ ಮೂಲಕ ಅಕ್ವೈರ್ ಮಾಡ್ಕೊಂಡು ಅದನ್ನ ರೀನೇಮ್ ಮಾಡ್ಕೊಂಡು ಪತಂಜಲಿ ಅಂತ ಮಾಡ್ಕೊಂಡಿದೆ. 2022ರಿಂದ ಪತಂಜಲಿ ಅಂತ ಇದೆ. ಅದಕ್ಕೆ ಮುಂಚಿನ ಚಾರ್ಟ್ ಅವೈಲೇಬಲ್ ಇಲ್ಲ, ಆಗ ರುಚಿ ಸೋಯಾ ಅಂತ ಇತ್ತು. ಅಲ್ಲಿಂದ ಇಲ್ಲಿವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. 81% ರಿಟರ್ನ್ಸ್ ಅನ್ನ ಕೊಟ್ಟು ಏನ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಚೆನ್ನಾಗೇ ಇದೆ ಪರ್ಫಾರ್ಮೆನ್ಸ್. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ ನೋಡಬಹುದು, 2016-17ರಲ್ಲಿ ತುಂಬಾನೇ ಚೆನ್ನಾಗಿತ್ತು. ಆನಂತರ ಡಿಕ್ಲೈನ್ ಆಯ್ತು. ಆನಂತರ ಕಂಪನಿ ಸಾಕಷ್ಟು ಸಮಸ್ಯೆಗಳ ಅಡಿ ಸಿಲುಕೊಳ್ತು. ಅನಂತರ IBC ಮೂಲಕ ಪತಂಜಲಿ ಈ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಳ್ತು. ಅನಂತರ 2022ರಿಂದ ನೋಡಬಹುದು, 24,000, 31,000, 31,000, ನಂತರ 34,000 ಕೋಟಿ ಅರ್ನ್ ಮಾಡಿದೆ ಸೇಲ್ಸ್ ಅಲ್ಲಿ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇನ್ನು ಮಾರ್ಜಿನ್ಸ್ ಕೂಡ ನೋಡಬಹುದು, 6, 4, 6 ಸಿಂಗಲ್ ಡಿಜಿಟ್ ಅಲ್ಲಿ ಇದೆ. ಇದೊಂದು FMCG segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಯೂಶುವಲಿ ನಿಮ್ಗೆ ಗೊತ್ತಿದೆ, ಇಲ್ಲಿ ಮಾರ್ಜಿನ್ಸ್ ಸಿಂಗಲ್ ಡಿಜಿಟ್ಸ್ ಅಲ್ಲೇ ಇರುತ್ತೆ ಮೋಸ್ಟ್ ಆಫ್ the companies ಅಲ್ಲಿ. ಇಲ್ಲೇನಿದ್ರು ವಾಲ್ಯೂಮ್ಸ್ ಅಲ್ಲಿ ಬಿಸ್ನೆಸ್ ಮಾಡುವಂತದ್ದು, ವರ್ಕೌಟ್ ಆಗುವಂತದ್ದು. ನೆಟ್ ಪ್ರಾಫಿಟ್ ಗೆ ಬಂದು ಹಿಂದಿನದನ್ನ ಬಿಟ್ಬಿಡೋಣ. 2022ರಿಂದ ನಾವು ನೋಡಿದ್ರೆ 2022 ಇಲ್ಲಿಂದ 806, 886, 765, ಈಗ 1301 ಕೋಟಿ ತಲುಪಿದೆ. ಲಾಸ್ಟ್ 4-5 ಇಯರ್ಸ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಇನ್ನು return on equity decent number ಇದೆ. CAGR growth ಆಗಿದೆ. ಎಸ್ಪೆಷಲಿ ಇದು 10 ಇಯರ್ಸ್, 5 ಇಯರ್ಸ್ ಇದು ರುಚಿ ಸೋಯಾದು ಕ್ಯಾಲ್ಕುಲೇಟ್ ಆಗಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಡೀಸೆಂಟ್ ಸೇಲ್ಸ್ ಗ್ರೋತ್ ಕೂಡ ನೋಡ್ಲಿಕ್ಕೆ ಸಿಗ್ತಿದೆ. ಬಟ್ TTM ಅಲ್ಲಿ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಲಾಸ್ಟ್ 12 ಮಂತ್ಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ performance. Profit and loss account ಅಲ್ಲಿ ಪರ್ಫಾರ್ಮೆನ್ಸ್ ಓಕೆ, ಡೀಸೆಂಟ್ ಆಗಿ ನಡೀತಿದೆ. ಇನ್ನು ಬ್ಯಾಲೆನ್ಸ್ ಶೀಟ್ ಕಡೆ ಬಂದ್ರೆ ಈಕ್ವಿಟಿ ಕ್ಯಾಪಿಟಲ್ 72 ಕೋಟಿ ಇದೆ. ರಿಸರ್ವ್ಸ್ 11,299 ಕೋಟಿ ಇದೆ. ಬಾರೋಯಿಂಗ್ಸ್ ಅಲ್ಲಿ ಏನಂತ ದೊಡ್ಡ ನಂಬರ್ಸ್ ಇಲ್ಲ, 788 ಕೋಟಿ ಇದೆ. ನಾವು ಮೊನ್ನೆ ತಾನೆ ಬ್ಯಾಲೆನ್ಸ್ ಶೀಟ್ ವಿಡಿಯೋನ ನೋಡಿದ್ವಿ. ಈಕ್ವಿಟಿ ಕ್ಯಾಪಿಟಲ್ ಹಾಗೂ ರಿಸರ್ವ್ಸ್ ಏನಿದೆ ಅದಕ್ಕಿಂತ ಕಡಿಮೆ ಇದ್ರೆ ಓಕೆ, ಮ್ಯಾನೇಜಬಲ್ ಅಂತಾನೆ ಹೇಳ್ಬೋದು. ಬಾರೋಯಿಂಗ್ಸ್ 788 ಕೋಟಿ ಇದೆ. ಅದರಲ್ಲಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ 0 ಇದೆ, ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ 781 ಕೋಟಿ ಇದೆ. ಇನ್ನು ಅಸೆಟ್ಸ್ ಗೆ ಬಂದು ಅಸೆಟ್ಸ್ ಇಂಪ್ರೂವ್ ಆಗಿದೆ ಲಾಸ್ಟ್ 4-5 ಇಯರ್ಸ್ ಅಲ್ಲಿ. ನೋಡಬಹುದು, 9,000, 11,000, 13,000, 13,000, ಈಗ 15,000ಕ್ಕೆ ತಲುಪಿದೆ. ಬಟ್ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ನಾವು ಅಬ್ಸರ್ವ್ ಮಾಡಿದ್ರೆ, ಎಸ್ಪೆಷಲಿ ಇಲ್ಲಿ ಅದರ್ ಅಸೆಟ್ಸ್ ಅಲ್ಲಿ ನೋಡಿದ್ರೆ ಇನ್ವೆಂಟ್ರೀಸ್ ಜಾಸ್ತಿ ಆಗ್ತಾ ಇದೆ. ಇತ್ತೀಚಿನ ಹಲವು FMCG ಕಂಪನಿಗಳಲ್ಲಿ ಕಂಡು ಬರ್ತಿರುವಂತಹ ಸಮಸ್ಯೆ, ನಾವು ಡಿಮಾರ್ಟ್ ನಂಬರ್ ಅನ್ನ ನೋಡಿದ್ವಿ, ಆಗಲೂ ಕೂಡ ಇದೇ ಸಮಸ್ಯೆ, ಇನ್ವೆಂಟ್ರೀಸ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಸೇಲ್ಸ್ ಫಾಸ್ಟ್ ಆಗಿ ಆಗ್ತಾ ಇಲ್ಲ ಅನ್ನೋದನ್ನ ತೋರಿಸುತ್ತೆ ಇನ್ವೆಂಟ್ರೀಸ್ ಬಿಲ್ಡಪ್. ಇನ್ನು ಟ್ರೇಡ್ ರಿಸೀವಬಲ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ ನೋಡಬಹುದು. ಈ ಒಂದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ಸ್. ಇವುಗಳನ್ನ ಕಂಪನಿ ಪ್ರಾಪರ್ ಆಗಿ ಅಡ್ರೆಸ್ ಮಾಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ವೆಂಟ್ರಿ ಹಾಗೂ ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಆಗೋದು ಕಂಪನಿಯ ಕ್ಯಾಶ್ ಜನರೇಷನ್ ಏನಿದೆ ಅದನ್ನ ಸ್ಲೋ ಮಾಡುತ್ತೆ, ಕ್ಯಾಶ್ ಫ್ಲೋ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬೇಕಾಗುತ್ತೆ. ಯಾಕಂದ್ರೆ ಅದನ್ನೇ ನಾವು ಕ್ಯಾಶ್ ಫ್ಲೋ ನಲ್ಲಿ ಚೆಕ್ ಮಾಡಿದ್ರೆ ಇಲ್ಲಿ ರಿಸೀವಬಲ್ಸ್ ನೋಡಬಹುದು, ಸಾರಿ, ಇನ್ವೆಂಟ್ರಿ 2,000 ಕೋಟಿ ಆಗಿದೆ, ಮೈನಸ್ ಆಗಿದೆ. ಅಂದ್ರೆ 2,000 ಕೋಟಿ ಹಣ ಬಂತು ಅಂದ್ರೆ ಕಂಪನಿಯಲ್ಲಿ ಏನು cash from operating activity 198 crore ಇದೆ, ಇಲ್ಲಿ ಇನ್ಕ್ರೀಸ್ ಆಗ್ಬಿಡುತ್ತೆ. ಕ್ಯಾಶ್ ಫ್ಲೋ ನಲ್ಲಿ ಇನ್ವೆಂಟ್ರಿ ಮೈನಸ್ ಅಲ್ಲಿ ಇದೆ ಅಂದ್ರೆ ಇನ್ವೆಂಟ್ರಿ ಜಾಸ್ತಿ ಹಣವನ್ನ ಬಳಸ್ಕೊಳ್ತಿದೆ ಅಂತ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಕ್ಯಾಶ್ ಫ್ಲೋ ನಲ್ಲಿ ಪಾಸಿಟಿವ್ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಇಲ್ಲೇ ನೋಡಬಹುದು, 2024 ಇನ್ವೆಂಟ್ರಿ 302 ಕೋಟಿ ಪಾಸಿಟಿವ್ ಇದೆ. ಕ್ಯಾಶ್ ಫ್ರಮ್ ಆಪರೇಟಿಂಗ್ ಆಕ್ಟಿವಿಟಿ ನೋಡಬಹುದು, 1700 ಕೋಟಿ ಪಾಸಿಟಿವ್ ಇದೆ. ಇಲ್ಲಿ ಕಂಪನಿ ಆಪರೇಷನ್ಸ್ ಇಂದ 2200 ಕೋಟಿ ಗಳಿಸಿದ್ರು ಕೂಡ 2000 ಕೋಟಿ ಇಲ್ಲಿ ಇನ್ವೆಂಟ್ರಿ ಆಗಿ ಇರೋದ್ರಿಂದ ಮೈನಸ್ ಆಗ್ಬಿಡ್ತು, ಬರೀ 198 ಕೋಟಿ ಆಯ್ತು. ತುಂಬಾ ದಿನ ಸಸ್ಟೈನ್ ಆಗೋದು ಕಷ್ಟ. ಫಾರ್ ಎಕ್ಸಾಂಪಲ್, ಸಿಂಪಲ್ ಆಗಿ ಉದಾಹರಣೆ ಕೊಡಬೇಕು ಅಂತಂದ್ರೆ, ನೀವೇ ಒಂದು ಬಿಸ್ನೆಸ್ ಮಾಡ್ತಿದ್ದೀರಿ ಅಥವಾ ನೀವೊಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀರಿ, ಏನೋ ಒಂದು ಪ್ರಾಡಕ್ಟ್ ಅಂತ ಇಟ್ಕೊಳ್ಳಿ. ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ ಪ್ರಾಡಕ್ಟ್ ಸೇಲೆ ಆಗ್ತಾ ಇಲ್ಲ, ನಿಮ್ಮ ಹತ್ರನೇ ಉಳಿತಾ ಇದೆ, ನಿಮ್ಮ ಗೋಡೌನ್ ಅಲ್ಲೇ ಬಿದ್ದಿದೆ. ಸೇಲ್ ಆಗ್ತಿರೋದು ಕಡಿಮೆ, ಎಲ್ಲ ಗೋಡೌನ್ ಅಲ್ಲಿ ಸ್ಟಾಕ್ ಆಗ್ತಾ ಇದೆ. ಹಾಗೇನಾಗುತ್ತೆ, ನೀವು ಜಾಸ್ತಿ ದಿನ ನಿಮ್ಮ ಆಪರೇಷನ್ಸ್ ಅನ್ನ ಕಂಟಿನ್ಯೂ ಮಾಡಕ್ ಆಗೋದಿಲ್ಲ, ಕ್ಯಾಶ್ ನ ಕೊರತೆ ಆಗುತ್ತೆ. ನಿಮ್ಮ ಹತ್ರ ದಿನನಿತ್ಯದ ಖರ್ಚುಗಳನ್ನ ಮೇಂಟೈನ್ ಮಾಡಕ್ಕೆ ಹಣ ಇರೋವರೆಗೂ ಪ್ರೊಡಕ್ಷನ್ ಅನ್ನ ಕಂಟಿನ್ಯೂ ಮಾಡಬಹುದು. ಆನಂತರ ಕಂಟಿನ್ಯೂ ಮಾಡಕ್ಕೆ ಕಷ್ಟ ಆಗುತ್ತೆ. ಕೊನೆಗೆ ಏನಾಗುತ್ತೆ, ಸ್ಟಾಪ್ ಮಾಡಬೇಕಾಗುತ್ತೆ ಅಥವಾ ಸಾಲ ತಗೊಳ್ಬೇಕಾಗುತ್ತೆ. ಕಂಪನಿಗಳು ಮಾಡೋದು ಇದೆ. ತನ್ನ ಶಾರ್ಟ್ ಟರ್ಮ್ ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಕ್ಯಾಶ್ ಜನರೇಟ್ ಆಗ್ತಿಲ್ಲ ಅಂದ್ರೆ ಡೆಟ್ ಮೇಲೆ ಡಿಪೆಂಡ್ ಆಗ್ತವೆ. ಡೆಟ್ ತಗೊಂಡ್ರು ಅಂದ್ರೆ ಮತ್ತೆ ಕಂಪನಿಯ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ, ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಹಾಗಾಗಿ ಕ್ಯಾಶ್ ಜನರೇಷನ್ ಏನಿದೆ ಅದು ಫಾಸ್ಟ್ ಇದ್ದಷ್ಟು ಕಂಪನಿಗಳ ಸರ್ವೈವಲ್ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ವೆಂಟ್ರಿ ಹಾಗೂ ರಿಸೀವಬಲ್ಸ್ ಕಡಿಮೆ ಇದ್ದಷ್ಟು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಕಂಪನೀಸ್ಗೆ. ಅದು ಒಳ್ಳೆ ಕ್ಯಾಶ್ ಫ್ಲೋನ ಜನರೇಟ್ ಮಾಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ 2024 ಇಲ್ಲೇ ನೋಡಬಹುದು, ಇಲ್ಲೆಲ್ಲ ಪಾಸಿಟಿವ್ ಇದೆ. ಹಾಗಾಗಿನೇ 1700 ಕೋಟಿ ಕ್ಯಾಶ್ ಜನರೇಟ್ ಆಗಿದೆ. ಇಲ್ಲಿ ನೆಗೆಟಿವ್ ಆಗಿರೋದ್ರಿಂದ ಬರೀ 198 ಕೋಟಿ ಕ್ಯಾಶ್ ಜನರೇಟ್ ಆಗಿದೆ. ಶಾರ್ಟ್ ಟರ್ಮ್ ಅಬ್ಲಿಗೇಷನ್ಸ್ ಏನಿದೆ ಅವುಗಳಿಗೆ ಹಣದ ಕೊರತೆ ಉಂಟಾಗುತ್ತೆ ಈ ರೀತಿ ಆದ್ರೆ. ಹಾಗಾಗಿ ಇವುಗಳನ್ನ ಕಂಪನಿ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡಬೇಕಾಗುತ್ತೆ. ಕೆಲವು ಸಲ ಎಸ್ಪೆಷಲಿ ಬಿಸ್ನೆಸ್ ಸ್ಲೋ ಡೌನ್ ಇದ್ದಂತ ಸಂದರ್ಭದಲ್ಲಿ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಈ ಕಡೆ ಹೆಚ್ಚು ಗಮನವನ್ನ ಹರಿಸಬೇಕಾಗುತ್ತೆ ಕಂಪನಿ ಮುಂದಿನ ದಿನಗಳಲ್ಲಿ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 69% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 13.42% holding ಇದೆ. DIIs 8.7% ಇದ್ದಾರೆ. ಪಬ್ಲಿಕ್ 8.42% ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಜೊತೆಗೆ ಕಂಪನಿ ಇನ್ನು Q1 result ಅನ್ನು ಅನೌನ್ಸ್ ಮಾಡಿಲ್ಲ. ರಿಸಲ್ಟ್ ಅನ್ನ ನೋಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ತಿಳ್ಕೊಂಡು ಕೂಡ ಡಿಸೈಡ್ ಮಾಡಬಹುದು. ನಾನು ಅವಾಗಲೇ ಹೇಳ್ದಾಗೆ ಬೋನಸ್ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಅಲ್ಲಿ ಪಾಸಿಟಿವ್ಸ್ ಇದೆ, ಕಮ್ ಬ್ಯಾಕ್ ಮಾಡುವಂತ ಲಕ್ಷಣ ಚೆನ್ನಾಗಿದೆ ಅನ್ಸಿದ್ರೆ ಆ ನಂತರ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಈ ಮೂಲಕ ಹಲವಾರು ಹೊಸ ವಿಷಯವನ್ನ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.